ನಮಸ್ಕಾರ. ಬಿರಿಯಾನಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸುವಾಸನೆ ಭರಿತ ರುಚಿಕರವಾದ ಬಿರಿಯಾನಿ ಪೋಟಕ್ಕೆ ಒಂದು ರಾಯಲ್ ಭೋಜನ ಅಲ್ವಾ? ಆದ್ರೆ ಮಾಂಸಾಹಾರ ಇಷ್ಟಪಡದವರಿಗೆ ಬಿರಿಯಾನಿ ಸ್ವಲ್ಪ ಮಿಸ್ ಆಗುತ್ತೆ. ಅದಕ್ಕೆ ಪರ್ಫೆಕ್ಟ್ ಸೊಲ್ಯೂಷನ್ ಏನು ಗೊತ್ತಾ? ಮಶ್ರೂಮ್ ಬಿರಿಯಾನಿ. ರುಚಿಯಲ್ಲಿ ಯಾವ ಬಿರಿಯಾನಿಗೂ ಕಮ್ಮಿ ಇಲ್ಲ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮಶ್ರೂಮ್ ಅಲ್ಲಿ ಪ್ರೋಟೀನ್ ಸಿಕ್ಕಾಪಟ್ಟೆ ಇದೆ, ಕ್ಯಾಲೋರೀಸ್ ಕಡಿಮೆ. ಹಾಗಾಗಿ ಎಲ್ಲರಿಗೂ ಇದು ಹೆಲ್ದಿ ಚಾಯ್ಸ್. ಮಶ್ರೂಮ್ಗೆ ಒಂದು ಯೂನಿಕ್ ಟೆಕ್ಸ್ಚರ್ ಇದೆ. ಮಸಾಲೆಗಳ ರುಚಿಯನ್ನೆಲ್ಲ ಚೆನ್ನಾಗಿ ಹೀರಿಕೊಳ್ಳುತ್ತೆ. ಬಿರಿಯಾನಿ ರುಚಿ ನೆಮ್ಮದಿಯಾಗುತ್ತೆ. ಆ ರುಚಿಕರವಾದ ಮಶ್ರೂಮ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಮ್ಮ ಸ್ಪೆಷಲ್ ಮಶ್ರೂಮ್ ಬಿರಿಯಾನಿಗೆ ಬೇಕಾಗಿರೋ ಸಾಮಗ್ರಿಗಳು ಇಲ್ಲಿವೆ. ಅಕ್ಕಿಗೆ ಬಾಸುಮತಿ ಅಕ್ಕಿ, ಎರಡು ಕಪ್ ನೀರು, ಮೂರು ಕಪ್ ಪಪ್ಪು, ರುಚಿಗೆ ತಕ್ಕಷ್ಟು ಬಿರಿಯಾನಿ ಎಲೆ, ಒಂದು ಲವಂಗ, ಮೂರು ಹಸಿ ಏಲಕ್ಕಿ, ಎರಡು ಮಶ್ರೂಮ್ ಮಸಾಲೆಗೆ ಎಣ್ಣೆ, ಮೂರು ಚಮಚ ಈರುಳ್ಳಿ ಸೀಳಿದ್ದು, ಒಂದು ದೊಡ್ಡದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಚಮಚ ಟೊಮೆಟೊ ಹೆಚ್ಚಿದ್ದು, ಒಂದು ದೊಡ್ಡದು ಹಸಿಮೆಣಸಿನಕಾಯಿ ಸುಲಿದು, ಎರಡು ಅರಿಶಿನ ಪುಡಿ, ಅರ್ಧ ಚಮಚ ಕೆಂಪು ಮೆಣಸಿನ ಪುಡಿ, ಒಂದು ಚಮಚ ಕೊತ್ತಂಬರಿ ಪುಡಿ, ಒಂದು ಚಮಚ ಮಶ್ರೂಮ ಸೀಳಿದ್ದು, ಇನ್ನೂರು ಐವತ್ತು ಗ್ರಾಂ ಮೊಸರು ಹಾಲಿನಂತೆ ಮಾಡಿದದ್ದು, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದು, ಕಾಲು ಕಪ್ ಪುದೀನ ಸೊಪ್ಪು ಹೆಚ್ಚಿದ್ದು, ಕಾಲು ಕಪ್ ಹುರಿದ ಈರುಳ್ಳಿ. ಅಲಂಕಾರಕ್ಕೆ ಮರಿಬೇಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಶ್ರೂಮ್ ಬಿರಿಯಾನಿ ಮಾಡೋಣ ಬನ್ನಿ. ಒಂದನೇ ಹಂತ ಅಕ್ಕಿ ತಯಾರಿ. ಒಂದು, ಅಕ್ಕಿಯನ್ನು ತೊಳೆದು ನಾಲ್ಕು ಗಂಟೆ ನೆನೆಸಿಡಿ. ಎರಡು, ಉಪ್ಪು, ಬಿರಿಯಾನಿ ಎಲೆ, ಲವಂಗ ಮತ್ತು ಏಲಕ್ಕಿ ಹಾಕಿ ನೀರನ್ನು ಕುದಿಸಿ. ಮೂರು, ನೆನೆಸಿದ ಅಕ್ಕಿ ಹಾಕಿ ಶೇಕಡ ಎಂಬತ್ತು ಬೇಯುವವರೆಗೆ ಬೇಯಿಸಿ. ನೀರು ಬಸಿದು ಇಟ್ಟುಕೊಳ್ಳಿ. ಎರಡನೇ ಹಂತ ಮ್ಯಾಜಿಕ್ ಮಸಾಲೆ ತಯಾರಿ. ಒಂದು, ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿ ಈರುಳ್ಳಿ ಹಾಕಿ ಚಿನ್ನದ ಬಣ್ಣ ಬರುವವರೆಗೆ ಹುರಿಯಿರಿ. ಎರಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ನಿಮಿಷ ಹುರಿಯಿರಿ. ಮೂರು, ಹೆಚ್ಚಿದ ಟೊಮೆಟೊ, ಹಸಿಮೆಣಸಿನಕಾಯಿ, ಅರಿಶಿನ ಪುಡಿ, ಕೆಂಪು ಮೆಣಸಿನ ಪುಡಿ ಮತ್ತು ಕೊತ್ತಂಬರಿ ಪುಡಿ ಹಾಕಿ ಟೊಮೆಟೊ ಮೆತ್ತಗಾಗುವವರೆಗೆ ಬೇಯಿಸಿ. ನಾಲ್ಕು, ಸೀಳಿದ ಮಶ್ರೂಮ್ ಹಾಕಿ ನೀರು ಬಿಟ್ಟು ಸಿಜು ಕಡಿಮೆಯಾಗುವವರೆಗೆ ಬೇಯಿಸಿ. ಮೂರನೇ ಹಂತ ಬಿರಿಯಾನಿ ಲೇಯರಿಂಗ್. ಒಂದು, ಮಶ್ರೂಮ್ ಮಸಾಲೆಗೆ ಹಾಲಿನಂತೆ ಮಾಡಿದ ಮೊಸರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ.
ಎರಡು, ದೊಡ್ಡ ಪಾತ್ರೆಯಲ್ಲಿ ಒಂದು ದರ ಅಕ್ಕಿ ಹರಡಿ. ಮೂರು, ಅದರ ಮೇಲೆ ಒಂದು ಪದರ ಮಶ್ರೂಮ್ ಮಸಾಲೆ ಹಾಕಿ. ನಾಲ್ಕು, ಆ ಪದರಗಳನ್ನು ಪುನರಾವರ್ತಿಸಿ. ಕೊನೆಯ ಪದರ ಅಕ್ಕಿಯದ್ದಾಗಿರಬೇಕು. ಉದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಹುರಿದ ಅರಳ್ಳಿಯಿಂದ ಅಲಂಕರಿಸಿ. ನಾಲ್ಕನೇ ಹಂತ ದಮ್ ಕುಕ್ಕಿಂಗ್. ಒಂದು, ಪಾತ್ರೆಯನ್ನು ಮುಚ್ಚಳದಿಂದ ಬಿಗಿಯಾಗಿ ಮುಚ್ಚಿ. ಎರಡು, ಆವಿ ಹೊರಗೆ ಹೋಗದಂತೆ ಅಂಚುಗಳನ್ನು ಹಿಪ್ಪಿನಿಂದ ಮುಚ್ಚಿ. ಮೂರು, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಸಣ್ಣುರಿಯಲ್ಲಿ ಬೇಯಿಸಿ. ನಮ್ಮ ಮಶ್ರೂಮ್ ಬಿರಿಯಾನಿ ರೆಡಿ. ತಯಾರಿ ಸಮಯ ಮೂವತ್ತು ನಿಮಿಷಗಳು. ಬೇಯಿಸುವ ಸಮಯ ನಲವತ್ತೈದರಿಂದ ಐವತ್ತು ನಿಮಿಷಗಳು. ಮಶ್ರೂಮ್ ತುಂಬಾ ಪೌಷ್ಟಿಕ. ಅದರಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಭರಿತ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹೃದಯಕ್ಕೂ ಒಳ್ಳೆಯದು. ಆ ಬಿರಿಯಾನಿ ಒಂದು ಸಂಪೂರ್ಣ ತೋಟ. ಮಧ್ಯಾಹ್ನದ ಆಟಕ್ಕೆ ಅಥವಾ ರಾತ್ರಿಯ ಪೋಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಆ ರುಚಿ ತುಂಬಾ ಇಷ್ಟ ಆಗುತ್ತೆ. ಅಲತ ಮತ್ತು ಸಲಾಡ್ ಜೊತೆ ಸವಿಯಿರಿ.